ಕೆಂಗೇರಿಯಲ್ಲಿ ಒಂಟಿ ಮಹಿಳೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ ಕೆಂಗೇರಿ ಪೊಲೀಸರು. ಮನೆ ಓನರ್ನನ್ನೇ ಹತ್ಯೆ ಮಾಡಿದ್ಲು ಯುವತಿ, ಆಕೆಯನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಇಪ್ಪತ್ನಾಲ್ಕು ವರ್ಷ ಅವಳಿಗೆ, ಇಪ್ಪತ್ನಾಲ್ಕು ವರ್ಷ ಮೋನಿಕಾ ಅನ್ನೋಳು ಬಂಧಿತ ಆರೋಪಿ. ಕೊಲೆಯನ್ನ ಮಾಡುವಂತ ಹಂತಕ್ಕೆ ಹೋಗಿದ್ದಾಳೆ, ಕೊಲೆಯನ್ನ ಮಾಡಿದ್ದಾಳೆ. ರೀಲ್ಸ್ ಮಾಡ್ಲಿಕ್ಕೆ ಮೇಕಪ್ಗಾಗಿ ಸಾಲವನ್ನ ಮಾಡಿದ್ಲು ಮೋನಿಕಾ. ಈ ರೀಲ್ಸ್ ಹುಚ್ಚಿಡ್ದು ಬಿಟ್ರೆ ಕೆಲವ್ರಿಗಂತೂ ಆ ಲೈಕ್ಸು, ವೀವ್ಸು, ಫಾಲೋವರ್ಸ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ. ಅಂತ ಹುಚ್ಚುತನ ಕೆಲವ್ರಿಗಂತೂ. ಅದರಲ್ಲೂ ಹುಡುಗಿರಂತೂ ಮಾಡಬಾರ್ದೆಲ್ಲ ಮಾಡ್ತಿದ್ದಾರೆ. ಅಂದ್ರೆ ಲೈಕ್ಸು ವ್ಯೂಸ್ಗೋಸ್ಕರ ಮೇಕಪ್ ಹಚ್ಕೊಳ್ಳೋದು, ಎಲ್ಲೆಲ್ಲೋ ಹೋಗ್ಬಿಟ್ಟು ಅಲ್ಲಿ ರೀಲ್ಸ್ ಅನ್ನ ಮಾಡ್ಲಿಕ್ಕೆ ಹೋಗೋದು, ಈ ರೀತಿಯಾಗಿ ಆಗ್ತಾ ಇರುವಂಥ ಘಟನೆಗಳನ್ನ ಗಮನಿಸಿದಿರಾ? ಈ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಎಷ್ಟು ಅಡ್ವಾಂಟೇಜು ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ. ಇಂಥ ಪ್ರಕರಣಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ನಾ ಸಾಲ ತೀರಿಸ್ಲಿಕ್ಕೆ ಓನರ್ನನ್ನೇ ಕೊಂದಿದ್ದಾಳೆ ಮೋನಿಕಾ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಪ್ಪತ್ನಾಲ್ಕು ವರ್ಷ ಅಷ್ಟೇ, ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ. ರೀಲ್ಸ್ ಹುಚ್ಚಾಟವನ್ನ ಆಡ್ಕೊಂಡು ಈಕೆ ಒಬ್ರನ್ನ ಕೊಲೆಯನ್ನ ಮಾಡಿರುವಂಥದ್ದು ಮೇಕಪ್ಗೋಸ್ಕರ. ಮೇ ಹತ್ತರಂದು ಕೋನಸಂದ್ರದಲ್ಲಿ ದಿವ್ಯಾ ಕೊಲೆ ಆಗಿತ್ತು. ಪ್ರಿಯಕರ್ನನ್ನ ಗಂಡ ಅಂತ ಹೇಳಿ ಮನೆಯನ್ನ ಪಡೆದಿದ್ಲು ಇವಳು. ದಿವ್ಯಾ ಮೈಮೇಲಿದ್ದಂಥ ಚಿನ್ನದ ಆಸೆಯಿಂದ ಕೊಲೆಯನ್ನ ಮಾಡಲಾಗಿದೆ. ಖಾಸಗಿ ಕಂಪನಿಯಲ್ಲಿ ಒಂದು ವರ್ಷದಿಂದ ಡೇಟಾ ಎಂಟ್ರಿ ಕೆಲಸವನ್ನ ಮಾಡ್ತಾ ಇದ್ಲು ಆರೋಪಿ ಮೋನಿಕಾ. ಶೋಕಿಗಾಗಿ ವಿಪರೀತ ಕೈಸಾಲವನ್ನ ಮಾಡ್ಕೊಂಡಿದ್ಲಂತೆ. ಒಂದ್ ಕಡೆ ವಿಪರೀತ ಕೈಸಾಲ ಇವಳ್ದು, ಮತ್ತೊಂದ್ ಕಡೆ ಪ್ರಿಯಕರನಿಗೆ ಟಾಟಾ ಏಸ್ ವಾಹನವನ್ನ ಖರೀದಿ ಮಾಡ್ಲಿಕ್ಕೆ ಹಣ ಬೇಕಾಗಿತ್ತಂತೆ, ಅದಕ್ಕೆ ಕೊಲೆನೆ ಮಾಡಿಬಿಟ್ಟಿದ್ದಾಳೆ. ಹೀಗಾಗಿ ಮನೆ ಮಾಲೀಕಿ ದಿವ್ಯಾಳನ್ನ ಕೊಂದು ಚಿನ್ನದ ಒಡವೆಯನ್ನ ಕದ್ದಿದ್ಲು ಮೋನಿಕಾ. ಎಂತ ಮನಸ್ಥಿತಿ ಬರ್ತಾ ಇದೆ ನೋಡಿ. ಇನ್ನು ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ತೈದು ವರ್ಷಕ್ಕೇನೆ. ಈ ಹಿಂದಿನ ಮೂರು ಪ್ರಕರಣಗಳನ್ನ ಹೇಳ್ತಾ ಇದ್ವಲ್ಲ ಹುಬ್ಬಳ್ಳಿಯಲ್ಲಿ, ಆ ಒಂದು ಪ್ರಕರಣಗಳು ಕೂಡ ಅಷ್ಟೇ. ಇನ್ನು ಮೂವತ್ತು ವರ್ಷದ ಒಳಗಡೆ ಇರುವಂತವ್ರೆ ಈ ರೀತಿಯಾಗಿ ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇರುವಂಥದ್ದು, ಸಿಗ್ತಾ ಇರುವಂಥವ್ರು.
ಏನು ಅವರು ಏನು ಅವರು ಏನು ನಾಲ್ಕು ತಿಂಗಳು ಆಯ್ತು ಅಷ್ಟೇ. ನಾಲ್ಕು ತಿಂಗಳು ಅವರು ನಾವು ಬಂದು ನೋಡಿರೋದು ಶುಕ್ರವಾರ ನೋಡಿದೆ. ನೋಡ್ರೆ ನಾವೇ ಹೇಳ್ದೆ, ಅವರು ಅವ್ರ ಗಂಡನೂ ಕೆಳಗಡೆ ಇರೋದು ಅವರೇ ಮಾಡಿರೋದು, ಬೇರೆ ಅವ್ರಿಗೆ ಯಾರು ಇಷ್ಟು ಇದಿಲ್ಲ ಅಂತ ನಾವು ಹೇಳ್ದೆ. ಅವ್ರು ಕೇಳ್ತಾ ಇಲ್ಲ, ಪೊಲೀಸ್ ಇತ್ತು, ಆಚೆ ಹೋಗಿ ಆಚೆ ಹೋಗಿ ಅಂತ ಹೇಳ್ದು ನಾವು ಬಂದ್ಬಿಟ್ಟು.
ಈ ಹೊರಗಡೆ ಎಲ್ಲ ಬಂದು ಯಾರ ಜೊತೆಗೂ ಮಿಂಗಲ್ ಆಗೋದು ಆ ಥರದ್ದೇನು ಮಾಡ್ತಿರ್ಲಿಲ್ಲ ದಿವ್ಯಾ?
ಆ ಹಾಂ ಅಷ್ಟೆಲ್ಲ ಇಲ್ಲ, ಅವರು ಎರಡು ಜನನೇ ಕ್ಲೋಸ್ ಇತ್ತು, ಬೇರೆ ಅವರೇ ಕೆಳಗಡೆನು ಮೇಲ್ಗಡೆ ಅವರು.
ದಿವ್ಯಾ ಯಾರ್ಯಾರು ಕ್ಲೋಸು?
ಇಲ್ಲಿ ಅವ್ರ ಹತ್ರ ಬರ್ತಾ ಇಲ್ಲ, ತುಮಾರ ಕನೆ ಸ್ವಲ್ಪ ಬಾತ್ನಿ. ಹ್ಞೂ, ಅವ್ರು ಜಾಸ್ತಿ ಮಾತಾಡ್ತಾ ಇಲ್ಲ, ಅವ್ರ ಹತ್ರ ಯಾರ ಹತ್ರನೂ ಬಾ ಮಾತಾಡ್ತಾ ಇಲ್ಲ ಅವ್ರು.
ಅವರಿಬ್ರು ಕ್ಲೋಸ್ ಆಗಿರ್ತಿದ್ರು ಅಂದ್ರೆ ಅವ್ರ ಜೊತೆಗೆ ಓಡಾಡೋರಾ ಹೊರಗಡೆ ಎಲ್ಲ?
ಅದೆಲ್ಲ ಇಲ್ಲ, ಹ್ಞೂ ಹ್ಞೂ ಅದೆಲ್ಲ ಇಲ್ಲ, ಮೇಲ್ಗಡೆನೆ ಒಳಗಡೆನೆ ಇರ್ದಿದ್ದು. ಅವರು ಸತ್ತೋಗ್ಬಿಟ್ಟಿರೋದು ಫಾನ್ಸಿ ಇಸ್ನಿಕೆ ಅವನೇ ಅಲ್ಲಿಂದ ಬಂದಿದ್ದು. ಅವರು ಏನು ಗೊತ್ತಿಲ್ಲ, ಹಂಗೆ ಬಂದು ಒಳಗಡೆ ಹೋಗಿ ಅಯ್ಯೋ ಏನಾಗ್ಬಿಟ್ಟು ಏನಾಗ್ಬಿಟ್ಟು ಅಂತ ಹೋಗಿದ್ದು ಒಳಗಡೆ.
ಹ್ಮ್ ಹಾ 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 ಬಂದಿದ್ದು ಆ ಕಡೆಯಿಂದ ಬಂದಿದ್ದು ಅವರು.
ಹ್ಮ್.
ಹ್ಮ್ ಅಲ್ಲಿಂದ ಬಂದಿದ್ದು. ಏನಾಗ್ಬಿಟ್ಟು ಏನಾಗ್ಬಿಟ್ಟು ಅಂತ ಏನ್ ಗೊತ್ತಿಲ್ಲ, ಹಂಗ್ ಬಂದು ಏನಾಗ್ಬಿಟ್ಟು ಅಂತ ಹೇಳ್ದಿದ್ದು.
ಹನ್ನೆರಡು ಗಂಟೆ ರಾತ್ರಿ ಇತ್ತು.
ಹಾ,
ನಾವೆಲ್ಲ ಮನೆ ಫಂಕ್ಷನ್ಗೆ ಹೋಗಿದ್ವಿ. ನನ್ನ ಮಗಳೂ ನನ್ನ ಮಗ ಮನೇಲಿ ಇದ್ರು, ಒಬ್ಬರೇ ಇದ್ದಿದ್ದು. ಹನ್ನೆರಡು ಗಂಟೆಗೆ ಇವಳು ಅಳ್ಕೊಂಡು ಹೋದ್ಲಂತೆ. ಅದೇ ಇವಾಗ ಇವಳು ಮಾಡಿದಾಳಲ್ಲ ಅವಳು ಅಳ್ಕೊಂಡು ಹೋದ್ಲಂತೆ. ಇವರು ನನ್ನ ಮಕ್ ನನ್ನ ಮಕ್ಕಳು ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಏನೋ ಅಳ್ಕೊಂಡು ಯಾರೋ ಹೊಸ ಅವಳು ಬಂದಿದ್ದಾಳೆ ಅಂತ ನಾವು ನೋಡಿಲ್ಲ. ಆಮೇಲೆ ಕೆರೆ ಹತ್ರ ಹೋಗಿ ಬಿದ್ಬಿಡ್ತಾಳೆ, ಏನೋ ಮಾಡ್ಕೊಂತಾಳೆ ಅಂತ ಹೇಳ್ಬಿಟ್ಟು ಇವ್ರು ನನ್ನ ಮಕ್ಕಳು ಗಾಡಿ ಹಾಕೊಂಡು ಹೋಗಿದ್ದಾರೆ ಅವಳ ಹಿಂದೆನೆ. ಹೋಗ್ಬಿಟ್ಟು ಕೇಳಿದ್ದಾರೆ ಅವಳಿಗೆ, ಯಾಕೆ ನೀನು ಅಳ್ಕೊಂಡು ಈ ಕಡೆ ಬರ್ತಾ ಇದೀಯಾ ಅಂತ. ಅದಕ್ಕೆ ಇವ್ರು ಅವಳು ಹೇಳಿದ್ಲಂತೆ, ನಿಮ್ಗೆ ಯಾಕೆ ಬೇಕು ನನ್ನ ಕತೆ ಎಲ್ಲ, ಹೋಗಿ ಇಲ್ಲಿಂದ ಅಂದ್ಲಂತೆ. ನಾ ಆದ್ರೂ ನಮ್ಮ ಮಕ್ಕಳು ಏನು ಮಾಡಿದ್ದಾರೆ, ಬನ್ನಿ ನಿಮ್ಗೆ ಬಿಡ್ತೀವಿ, ಎಲ್ಲಿ ಬಿಡಬೇಕು ಅಂತ ಗಾಡಿಯಲ್ಲಿ ಕರ್ಕೊಂಡೋಗಿ ಅದೆಲ್ಲೋ ಇಲ್ಲೇ ಬಿಟ್ರಂತೆ. ಆಮೇಲೆ ಅವಳು ಹೋದ್ಲಂತೆ. ಅಷ್ಟು ಗೊತ್ತಿಲ್ಲ.
ಅವತ್ತು ಮರ್ಡರ್ ಆಗಿದ್ದ ದಿವಸನ ಇದೆಲ್ಲ ಆಗಿದೆ?
ಇಲ್ಲ ಇಲ್ಲ, ಮೂರ್ ದಿವಸ.
ಇಲ್ಲ ಇಲ್ಲ, ಒಂದ್ ಮೂರ್ ನಾಲ್ಕು ದಿವಸ ಹಿಂದೆ.
ಹ್ಮ್.
ಹನ್ನೆರಡು ಗಂಟೆ ರಾತ್ರಿ ಇತ್ತು.
ಹಾ.
ನಾವೆಲ್ಲ ಮನೆ.